ಆದರೆ ಅವ್ರ ಬಗ್ಗೆ ನಿಖರವಾದಂಥ ಮಾಹಿತಿ ನಿಮ್ಗೆ ಏನಾದ್ರು ಬರವಣಿಗೆ ಬೇಕಾಗಿತ್ತು ಅಂದರೆ ಸ‌ರ್ ಸಿದ್ಧಪ್ಪ ಕಂಬಳಿ ಅನ್ನುವಂಥ ಒಬ್ಬರು ನೆನ್ಪಿಟ್ಕೊಳ್ಬೇಕು. ಅವರು ಧಾರವಾಡ ಜಿಲ್ಲೆಯವರು, ಒಬ್ಬ ಪ್ರಸಿದ್ಧ ವಕೀಲ, ಬಾಂಬೆ ಗೌರ್ಮೆಂಟ್ ಲಾ ಕಾಲೇಜಿಂದ ಫಸ್ಟ್ ಕ್ಲಾಸ್ ಫಸ್ಟ್ ರ್ಯಾಂಕ್ ಪಡೆದಂಥ ಒಬ್ಬ ಲಾ ಗ್ರ್ಯಾಜುಯೇಟು. ಅವರು ಮಂತ್ರಿ ಆಗಿದ್ದರು. 1930, 40, 50 ಸುಮಾರಲ್ಲಿ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ದೊಡ್ಡ ಮಂತ್ರಿಯಾಗಿ ಬಾಂಬೆ ಕರ್ನಾಟಕ ಅಂದರೆ ಈಗಿನ ಒಂದು ಅರ್ಧ ಭಾಗ ಇಂಡಿಯಾ ಅಂತ ಇಟ್ಕೊಳ್ಳಿ. ಬಾಂಬೆ ಕರ್ನಾಟಕ ಅಂದರೆ ಸಂಪೂರ್ಣ ಮುಂಬೈ ಇತ್ತು, ಸಂಪೂರ್ಣ ಈಗಿನ ಮಹಾರಾಷ್ಟ್ರ, ಸಂಪೂರ್ಣ ಗುಜರಾತ್, ಕರ್ನಾಟಕದ 6 ಇವತ್ತಿನ 7 ಜಿಲ್ಲೆಗಳು, ಆಮೇಲೆ ಆಂಧ್ರ ಪ್ರದೇಶದ 6 ಜಿಲ್ಲೆಗಳು, ಹೀಗೆಲ್ಲ ಸೇರಿಕೊಂಡು ಆಮೇಲೆ ಈ ಪಾಕಿಸ್ತಾನದ ಬಲೂಚಿಸ್ತಾನ್, ಅವೆಲ್ಲ ಬಾಂಬೆ ಪ್ರೆಸಿಡೆನ್ಸಿಯ ಭಾಗ ಆಗಿದೆ ನೆನ್ಪಿಟ್ಕೊಳ್ಳಿ. ಇವತ್ತು ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನದ ಒಳಗಡೆ ಇದ್ದರೂ ಕೂಡ 20 ಲಕ್ಷ ಮರಾಠ ಅಲ್ಲಿದ್ದಾರೆ, 20 ಲಕ್ಷ. ಅದಕ್ಕೋಸ್ಕರ ಅವರು ಪಾಕಿಸ್ತಾನ ವಿರುದ್ಧ ಹೋರಾಡ್ತಾ ಇದ್ದಾರೆ ಬಲೂಚಿಗಳು. ಪಾಕಿಸ್ತಾನ ಸ್ವತಂತ್ರ ರಾಜ್ಯ ಆಗಬೇಕಂತ ಹೋರಾಟ ಇದೆ. ಇತ್ತೀಚೆಗೆ ಅವರು ಭಾಳ ಮಟ್ಟಿಗೆ ಯಶಸ್ವಿನಾಗಿದ್ದಾರೆ. ಇದೆಲ್ಲ ಈ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಬಹಳ ದೊಡ್ಡ ರಾಜ್ಯದ, ಈಗಿನ ನಮ್ಮ ಕರ್ನಾಟಕದ ಮಂತ್ರಿ ಆದರೆ ನಾವು ಹೇಳ್ತೀವಿ, ಇದ್ರ 4-5 ಪಟ್ಟು ದೊಡ್ಡದಾಗಿತ್ತು ಬಾಂಬೆ ಪ್ರೆಸಿಡೆನ್ಸಿ. ಅಲ್ಲಿ ಈ ಅಂಬೇಡ್ಕರ್ ಬಗ್ಗೆ ಹೇಳಿದಿರಲ್ಲ, ಸ‌ರ್ ಸಿದ್ಧಪ್ಪ ಕಾಂಬ್ಳೆ ಅವರು ಅವ್ರಿಗಿಂತ ಮೊದಲೇ ಲಾ ಪಾಸ್ ಆಗಿದ್ದರು. ಅವರು ಕೊನೆಗೆ ಪಾಪ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಅಂದರೆ ನಾವು ಯಾರಿಗಾದ್ರೂ ಕಣ್ಣ ನೀರು ಬರಬೇಕು, ಯಾವುದೇ ಜಾತಿಯವನಿರಲಿ. ಅಂಥ ಒಂದು ಕಣಿಕರವಾದಂಥ ಪರಿಸ್ಥಿತಿಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಒಂದು ಶಾಲೆಯಲ್ಲಿ ಒಳಗೆ ಕೂಡೋಕ್ಕೆ ಅವಕಾಶ ಇಲ್ಲ, ಕಿಟಕಿಯಿಂದ ಕೂತ್ಕೊಂಡು ಪಾಠ ಕೇಳುವಂಥ ಮಾತು ಅವ. ಯಾಕಂದರೆ ಅವರು ಅಸ್ಪೃಶ್ಯರಾಗಿದ್ದರು ಅಂತ ಹೇಳ್ಕೊಂಡು ಅಂಥ ಪರಿಸ್ಥಿತಿಯಲ್ಲಿ ಓದಿ ಆ ಮನುಷ್ಯ ಈ ಬರೋಡ ರಾಜ MS Sayajirao Gaikwad ಅಂತ ಹೇಳ್ತಾರಲ್ಲ, ಅವರಿಂದ ಸ್ಕಾಲರ್ಶಿಪ್ ಪಡೆದು ಆಮೇಲೆ ಅವರು ಇಂಗ್ಲೆಂಡಿಗೆ ಹೋಗ್ತಾರೆ. ಇಂಗ್ಲೆಂಡಲ್ಲಿ ಕಲಿತಾರೆ. ಏನು ಕಲಿತಾರೆ? ಭಾಳಷ್ಟು ಕಲಿತರು. LLD ಮಾಡ್ತಾರೆ. LLD ಅಲ್ಲ, ಅವರು ಇಕನಾಮಿಕ್ಸ್ ಓದ್ತಾರೆ, ಪೊಲಿಟಿಕಲ್ ಸೈನ್ಸ್ ಓದ್ತಾರೆ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂದರೆ ಇವತ್ತು ಪ್ರಸಿದ್ಧ, ಅಲ್ಲಿಯ ಅವರು ಪ್ರಸಿದ್ಧ ವಿದ್ಯಾರ್ಥಿ ಆಗಿದ್ದರು. ಆನಂತರ ಅಮೆರಿಕಾಗೆ ಹೋಗ್ತಾರೆ. ಕೊಲಂಬಿಯಾ ಯೂನಿವರ್ಸಿಟಿಯಿಂದ ಅವರು LLD ಮಾಡ್ತಾರೆ, PhDನ ಪಡಿತಾರೆ. ಸೊ ಅವ್ರದ್ದು MA, LLB, LLD, PhD ಎಲ್ಲ ಕಲ್ತ್ಕೊಂಡು ತಿರುಗಿ ಬಂದು ಅದೇ ರಾಜ್ಯದಲ್ಲಿ ಅದೇ ರಾಜರು ಅವ್ರನ್ನ ದಿವಾನ್ ಅಂತ ಮಾಡಿದರೆ ಅವರು ಸಿಪಾಯಿ ಕೂಡ ಅವನಿಗೆ ಒಂದು ಕಪ್ ನೀರು ಕೊಡಲಿಲ್ಲ. ಸಿಪಾಯಿ ಫೈಲ್ ಮುಟ್ಟಿದರೆ ಅದನ್ನು ಒಣಗಿ ಸ್ನಾನ ಮಾಡ್ತಿದ್ದೆ ಅಂತ ಅವನು, ಆ ಫೈಲ್ನ ಶುದ್ಧೀಕರಣ ಮಾಡ್ತಿದ್ದೆ ಅಂತ. ಅಂಥ ಪರಿಸ್ಥಿತಿ ನೋಡಿಕೊಂಡು ಅಂಬೇಡ್ಕರ್ ರಾಜೀನಾಮೆ ಕೊಟ್ಬಿಟ್ಟು ರಾಜಕೀಯದಲ್ಲಿ ಧುಮುಕಿ ಏನು ಎಂದೂ ಊಹೆ ಮಾಡಲಂಥ ಕ್ರಾಂತಿ ಮಾಡಿದರು. ಅವರಿಗೆ ಬಸವೇಶ್ವರ ಒಂದು ಆದರ್ಶ ಗೊತ್ತಾಗಿದೆ ಸ‌ರ್ ಸಿದ್ದಪ್ಪ ಕಂಬಳಿ ಅವರಿಂದ. ಯಾಕೆ ಅಂದರೆ ಸ‌ರ್ ಸಿದ್ದಪ್ಪ ಕಂಬಳಿ ಅವರು ಲಾ ಮಂತ್ರಿನೂ ಆಗಿದ್ದರು, ಗೃಹ ಮಂತ್ರಿನೂ ಆಗಿದ್ದರು.
ಮತ್ತು ಶಿಕ್ಷಣ ಮಂತ್ರಿನಾಗಿದ್ದರು. ಅದೇ ಕಾಲದಲ್ಲಿ ಈ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಬಾಂಬೆ ಸರ್ಕಾರ. ಆವಾಗ ಬಾಂಬೆ ಪ್ರೆಸಿಡೆಂಟ್ ಇತ್ತು. ಅಂಥ ಸರ್ ಸಿದ್ದಪ್ಪ ಕಂಬಳಿ ಹತ್ರ ಇವರು ಅಂಬೇಡ್ಕರ್ ಹೋಗ್ತಾರೆ. ಹೋಗಿ ನನಗೆ ಈಗೆಲ್ಲ ಬಿಟ್ಟು ಬಂದಿದ್ದೀನಿ, ನೌಕರಿ ಇಲ್ಲ, ಮತ್ತು ನಿಮ್ಮ ಲಾ ಕಾಲೇಜಿನಲ್ಲಿ ನನಗೆ ಒಂದು ಪ್ರೊಫೆಸರ್ ಹುದ್ದೆ ಕೊಟ್ಟರೆ ನಾನು ಸಂತೋಷವಾಗಿ ಕೆಲಸ ಮಾಡ್ತೀನಿ ಅಂದಾಗ, ನೀವು ಕೇಳಬೇಕಾ, ನಾನು ಕರೆದು ಕೊಡಬೇಕು ಅಂತ ಹಾಗೆ ಆರ್ಡರ್ ಕೊಟ್ಬಿಡ್ತಾರೆ ಅವರು. ಅದೇ ಲಾ ಕಾಲೇಜಿನಲ್ಲಿ ಮುಂದೆ ಅವರು ಪ್ರೊಫೆಸರ್ ಆಗಿ ಈ ರಿಪಬ್ಲಿಕನ್ ಪಕ್ಷ ಕಟ್ಟಿ ಮುಂದೆ ಇವತ್ತು ಸ್ವಾತಂತ್ರ್ಯ ಬಂದ ನಂತರ ಅವರು ಈ ಸಂವಿಧಾನ ರಚನೆಗೆ ಅಧ್ಯಕ್ಷ ಆಗ್ತಾರೆ. ಒಂದು ದೊಡ್ಡ ಬೃಹತ್ ಸಂವಿಧಾನ ಕೊಟ್ಟಿದ್ದಾರೆ. ಅವರಿಗೆ ಪ್ರೇರಣೆ ಸಿಕ್ಕಿದ್ದು ಬಸವಣ್ಣನವರ ವಿಚಾರಗಳು ಸರ್ ಸಿದ್ದಪ್ಪ ಕಂಬಳಿಯವರ ಮುಖಾಂತರ ಅವ್ರು ಸಿಕ್ಕಿದ್ದು. ಇದರ ನಿಖರವಾದ ಮಾಹಿತಿ ಬೇಕಾಗಿತ್ತಂದರೆ ಸರ್ ಸಾಹೇಬರು ಅಂತ ಒಂದು ಬುಕ್ ಇದೆ, ಅವರ ಬಗ್ಗೆ 5 ಪುಸ್ತಕಗಳಿದೆ. ಅದರಲ್ಲಿ ಅವರ ಸಂಭಾಷಣೆ, ಯಾವ ದಿನಾಂಕ, ಏನೇನು ಮಾತಾಡೋ ಅನ್ನೋ ಬಗ್ಗೆ ಮಾಹಿತಿ ಇದೆ, ತಾವು ಓದ್ಬೋದು ಅಂಬೇಡ್ಕರ್ ಬಗ್ಗೆ. ಸರ್ ಸಿದ್ದಪ್ಪ ಕಂಬಳಿ ಅವರು ಅತ್ಯಂತ ಬಡ ಮನೆತನದಲ್ಲಿ ಹುಟ್ಟಿ ಬೆಳೆದವರು. ಅವರು ತಾಯಿ ಒಂದು ಹೋಟೆಲ್ನಲ್ಲಿ ಅಡುಗೆ ಮಾಡ್ತಿದ್ರು. ಅಂಥವರ ಪರದೇಶ ಕೂಸಾಗಿ ಬೆಳೆದಂಥ ವ್ಯಕ್ತಿ ನಾಡಿನಲ್ಲಿ ಪ್ರಸಿದ್ಧ ವ್ಯಕ್ತಿಯಾಗಿ ಇಡೀ ಒಂದು 1/4 ಇಂಡಿಯಾದಲ್ಲೇ 7 ಇಲಾಖೆಗಳ ಭಾಳ ಪ್ರಮುಖ ಇಲಾಖೆಗಳ ಮಂತ್ರಿಗಳ ಕೆಲಸ ಮಾಡಿದವರು. ಮುಂಬೈ ಕರ್ನಾಟಕ ಭಾಳ ಗೊತ್ತು ನಿಮಗೆ, ಕೆಲಸ ಗೊತ್ತಿರಲಿಕ್ಕಿಲ್ಲ, ಬರೀ ನೀವು ಮೈಸೂರು ಅಷ್ಟೇ ಮಾತಾಡ್ತೀರಿ. ನಮ್ಮ ಮುಂಬೈ ಕರ್ನಾಟಕ ಇದು ಭಾಳ ದೊಡ್ಡದು ಕರ್ನಾಟಕ.